ಎಲ್ಲರಿಗೂ ನಮಸ್ಕಾರಗಳು. ಇದು ಕನ್ನಡಮಯ ಯೂಟ್ಯೂಬ್ ವಾಹಿನಿ. ನಾನು ನಮ್ರತ. ಇತ್ತೀಚೆಗೆ ನಾನು ಶ್ರೀ ಎಸ್.ಎಲ್. ಭೈರಪ್ಪನವರ ಗೃಹಭಂಗ ಕಾದಂಬರಿಯನ್ನು ಓದಿದೆ. ಇದು 1970ರಲ್ಲೇ ಶ್ರೀ ಭೈರಪ್ಪನವರು ಬಿಡುಗಡೆ ಮಾಡಿದ ಕೃತಿ. ಇದನ್ನು ಸಾಹಿತ್ಯ ಭಂಡಾರದವರು ಪ್ರಕಟಿಸಿದ್ದಾರೆ. ಹಾಗೆ ಲೇಖಕರ ನುಡಿಗಳನ್ನು ಒಳಗೊಂಡಂತೆ ಒಟ್ಟು 376 ಪುಟಗಳಿದ್ದಾವೆ. ನಾನು ಓದಿದ್ದು ಇದರ 13ನೇ ಮುದ್ರಣವನ್ನು. ಸರಿ, ಗೃಹಭಂಗವನ್ನು ಯಾಕೆ ಓದಬೇಕು? ಮೊಟ್ಟ ಮೊದಲನೇದಾಗಿ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಶ್ರೀ ಭೈರಪ್ಪನವರು ಒಬ್ಬ ಮಾಸ್ಟರ್ ಸ್ಟೋರಿ ಟೆಲ್ಲರ್. ಅಷ್ಟೇ ಅಲ್ಲದೆ ಒಳ್ಳೆಯ ಕನ್ನಡ ಸಾಹಿತ್ಯವನ್ನು ಓದದೇ ಇರಬಾರ್ದು ಅನ್ನೋದು ನನ್ನ ಅನಿಸಿಕೆ. ಲೇಖಕರು ತಮ್ಮ ಮೊದಲನೇ ನುಡಿಯಲ್ಲೇ ಹೇಳಿದ್ದಾರೆ, ಈ ಕೃತಿಗೆ ನಾನು ಗೃಹಭಂಗ ಅಂತ ಶೀರ್ಷಿಕೆಯನ್ನಿಟ್ಟೆ ನಿಜ, ಆದರೆ ಓದುಗರು ಕಥೆಯುದ್ದಕ್ಕೂ ಇದರ ಅರ್ಥವನ್ನು ಹುಡುಕೋಕ್ಕೆ ಪ್ರಯತ್ನ ಮಾಡಬೇಡಿ ಅಂತ. ಇದು 1920ರ ದಶಕದಲ್ಲಿ ನಡೆಯುವಂಥ ಕಥೆ. ನಂಜಮ್ಮ ಕಥೆಯ ಮುಖ್ಯ ಪಾತ್ರಧಾರಿ ಅಲ್ಲಲ್ಲ, ಕಥೆಯ ಹೀರೋ. ನಂಜಮ್ಮ ಒಬ್ಬ ಬಲು ಬುದ್ಧಿವಂತ, ಛಲ ಬಿಡದ, ಸುಂದರ, ಗಟ್ಟಿಯಾದ ಮಹಿಳೆ. ತನ್ನ ಕಾಲ ಮೇಲೆ ತಾನು ನಿಂತು ಯಾರಿಗೂ ಕೇಡು ಬಯಸದೆ ತನ್ನ ಕುಟುಂಬವನ್ನು ನಡೆಸ್ಕೊಂಡು ಹೋಗ್ತಾಳೆ. ಆದರೆ ಅದೃಷ್ಟ ಅನ್ನೋದು ಅವಳ ಪಾಲಿಗೆ ಇರೋದೇ ಇಲ್ಲ. ಯಾವಾಗಲೂ ಎಂದಿಗೂ ಮುಗಿಯದ ಕಷ್ಟ, ಹೋರಾಟ, ಶೋಷಣೆ, ಮೂಢನಂಬಿಕೆಗಳ ಮಧ್ಯೆಯೇ ತನ್ನ ಜೀವನವನ್ನು ಸವೆಸ್ತಾಳೆ. ಇಷ್ಟೆಲ್ಲ ಕಷ್ಟಗಳ ಮಧ್ಯೆ ನಮ್ಮ ಕಥಾನಾಯಕಿಯನ್ನ ನೋಡಿದರೆ ಯಾವುದೇ ಕಲ್ಲು ಹೃದಯಗಳಿಗಾದರೂ ಕಣ್ಣುಗಳು ತೇವವಾಗೋದು ಸತ್ಯ. ಸ್ವತಂತ್ರ ಪೂರ್ವದಲ್ಲಿ ನಡೆಯೋ ಈ ಕಥೆಯಲ್ಲಿ ಪ್ಲೇಗ್ ರೋಗ ಹೇಗೆ ಜನಜೀವನವನ್ನು ಕಂಗಾಲುಗೊಳಿಸ್ತು, ಅದೆಷ್ಟು ಸಾವು ನೋವುಗಳನ್ನು ಜನರು ಅನುಭವಿಸ್ತಾರೆ ಅನ್ನೋದನ್ನು ಲೇಖಕರು 2-3 ಕಡೆಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಯಾವೆಲ್ಲ ಪಾತ್ರಧಾರಿಗಳು, ಯಾವೆಲ್ಲ ಕಥಾಪಾತ್ರಗಳು ಸಾವನ್ನಪ್ಪಿದು ಅಥವಾ ಯಾರೆಲ್ಲ ಕೊನೆಗೆ ಉಳ್ಕೋತಾರೆ ಅನ್ನೋದನ್ನು ನಾನು ಹೇಳಲ್ಲ, ನೀವೇ ಪುಸ್ತಕವನ್ನೊಮ್ಮೆ ಓದಿ ನೋಡಿ. ಪ್ರಾದೇಶಿಕ ಭಾಷೆ, ಹಳ್ಳಿ ಸೊಗಡು ಇವನ್ನೆಲ್ಲ ಲೇಖಕರು ಕಥೆಯುದ್ದಕ್ಕೂ ನಮ್ಮ ಕಣ್ಮುಂದೆ ಇಡ್ತಾರೆ.
ಆಗಿನ ಕಾಲದಲ್ಲಿ ಪ್ರತಿ ಆಣೆ ಪ್ರತಿ ಪೈಸೆಗಿದ್ದ ಬೆಲೆ, ಹಾಗೆ ಆಗಿನ ದೇವರುಗಳು, ಜಾತಿ ಪದ್ಧತಿ, ಮೂಢನಂಬಿಕೆ ಇವನ್ನೆಲ್ಲ ಕಾದಂಬರಿಯಲ್ಲಿ ಕಾಣಬಹುದು. ಭೈರಪ್ಪನವರ ಕಾದಂಬರಿಗಳು ಶ್ರೇಷ್ಠ ಅನಿಸೋದಕ್ಕೆ ಮುಖ್ಯ ಕಾರಣ ಅಂದರೆ ಬಹುಶಃ ಅವರು ನಮಗೆ ಪರಿಚಯಿಸೋ ಎಂದೂ ಮರೆಯಲಾಗದಂಥ ಮುಖ್ಯ ಪಾತ್ರಗಳು. ಗೃಹಭಂಗದ ನಂಜಮ್ಮನಾಗಲಿ, ಚೆನ್ನಿಗರಾಯ, ಅಪ್ಪಣ್ಣಯ್ಯ, ಗಂಗಮ್ಮ, ಕಂಠಿ ಜೋಯಿಸರು, ಮಾದೇವಯ್ಯನವರು, ಅಕ್ಕಮ್ಮ, ಕಲ್ಲೇಶ, ನರಸಿ, ಪಾರ್ವತಿ, ರಾಮಣ್ಣ, ವಿಶ್ವನಾಥ, ಹೀಗೆ ಎಲ್ಲರೂ ಪ್ರತಿ ಪಾತ್ರ ಅಚ್ಚಳಿಯದೆ ಉಳ್ಕೊಳ್ತವೆ. ಇದಕ್ಕೂ ಹೆಚ್ಚಿನದನ್ನು ನಾನು ಈಗ ಹೇಳಿಬಿಟ್ರೆ ಇದು ಕೇವಲ ವಿಮರ್ಶೆಯಾಗಿ ಉಳ್ಕೊಳ್ಳದೆ ಇಡೀ ಕಥೆಯನ್ನೇ ನಾನು ನಿಮ್ಮ ಮುಂದಿಟ್ಟ ಹಾಗಾಗಬಹುದು. ಈಗಾಗಲೇ ಈ ಕಾದಂಬರಿಯನ್ನು ಧಾರಾವಾಹಿ ರೂಪದಲ್ಲಿ ತೆರೆ ಮೇಲೆ ತೋರಿಸಿದ್ದಾರೆ. ನಟಿ ಸೌಂದರ್ಯ ಅವರ ನಿರ್ಮಾಣದಲ್ಲಿ, ಶ್ರೀ ಗಿರೀಶ್ ಕಾಸರವಳ್ಳಿ ಅವರ ನಿರ್ದೇಶನದಲ್ಲಿ ಈ ಧಾರಾವಾಹಿ ಬಹುಶಃ 8-9 ವರ್ಷಗಳ ಹಿಂದೆಯೇ ಮೂಡಿಬಂದಿದೆ. ಈ ಕಥೆಯಲ್ಲಿ ಕೊನೆಗೆ ಉಳ್ಕೊಳ್ಳೋ ವಿಶ್ವನಾಥ ಏನಾದ, ಅವನ ಮುಂದಿನ ಕಥೆ ಏನು ಅನ್ನೋದನ್ನು ಲೇಖಕರು ಅನ್ವೇಷಣ ಎಂಬ ಕಾದಂಬರಿಲಿ ಬರೀತಾರೆ. ನಮ್ಮ ಮುಂದಿನ ಪುಸ್ತಕ ವಿಮರ್ಶೆ ಅನ್ವೇಷಣದ್ದೇ ಆಗಿರುತ್ತೆ. ಅದನ್ನು ನೀವು ಕೇಳಬೇಕು, ನೋಡಬೇಕು ಅಂತ ಆದರೆ ಕನ್ನಡಮಯದ ಸಬ್ಸ್ಕ್ರೈಬರ್ಸ್ ಆಗಿ ಓದುವುದನ್ನು ನಿಮ್ಮ ಹವ್ಯಾಸಗಳಲ್ಲಿ ಒಂದಾಗಿಸ್ಕೊಳ್ಳಿ. ಹೆಚ್ಚೆಚ್ಚು ಕನ್ನಡ ಪುಸ್ತಕಗಳನ್ನು ಓದಿ. ನಮಸ್ಕಾರ.